ಬಿಲ್ ತರೋದು. ನಾನು ಈ ಕಾರ್ಯ ಕಾರ್ಮಿಕ ಇಲಾಖೆ ನಮಗೆ ಸರಿಯಾಗಿ ಏನಪ್ಪ ಇದ್ರ ವ್ಯಾಪ್ತಿ ಅಂತ ಗೊತ್ತಿರಲಿಲ್ಲ, ಇಷ್ಟೊಂದು ಬಿಲ್ ತರ್ತಾ ಇದಾರಲ್ಲ ಸಂತೋಷ್ ಲಾಡ್ ಅಂತ. ನೋಡಿ, ಇದನ್ನ ಇಟ್ಕೊಂಡು ಓದ್ಬೇಕು. ಇದರಲ್ಲಿ ನಾನು ಓದ್ಲಿಕ್ಕೆ ಹೋಗಲ್ಲ, ಕಮಿಷನ್ರೇ ಅರ್ಧ ಹೇಳ್ಬಿಟ್ಟವ್ರೆ. ಮೂವತ್ತೈದು ಲಕ್ಷ ಜನ ಅಸಂಘಟಿತ ಕಾರ್ಮಿಕರಿದ್ದಾರೆ ಅಂತ ಗುರುತಿಸಿದ್ದಾರೆ. ಅದಕ್ಕೂ ಹೆಚ್ಚಿದ್ರೆ ಸಂತೋಷ, ಮತ್ತೆ ನಿಮಗೆ ಎಕ್ಸ್ಟೆಂಡ್ ಆಗುತ್ತೆ. ನೋಂದಣಿಗೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಯಾವ್ಯಾವ ರೀತಿ ಕಾರ್ಯಕ್ರಮ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ಅದರಲ್ಲಿ ಎಲ್ಲ ತರದ ಗೀನ್ ಕಾರ್ಮಿಕರು ಇರ್ಬೋದು, ಮತ್ತು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತು ಎಲ್ಲ ವರ್ಗ ಅದು ಹೇಳೋದು, ಹಮಾಲರು, ಟೈಲರ್ಗಳು, ಗೃಹ ಕಾರ್ಮಿಕರು ಮತ್ತು ಬಿಡಿಗಿ, ಉಣ್ಣೆ, ಅಡಕೆ, ಸಿಲ್ಕ್ ರೇಷ್ಮೆ, ಈ ರೀತಿ ತೊಂಬತ್ನಾಲ್ಕು, ನೂರ ಒಂದು, ನೂರ ಒಂದು ಮೊದಲಿದ್ದಷ್ಟು ಒಂದು ಇಪ್ಪತ್ತಾರಿಂದ ಶುರುವಾಗಿ ನೂರ ಒಂದು ವರ್ಗದ ಜನರಿಗೆ ಈ ಕಾರ್ಯಕ್ರಮವನ್ನ ವಿಸ್ತರಣೆ ಮಾಡ್ತಕ್ಕಂಥ ಕೆಲಸವನ್ನ ಎರಡೂವರೆ ವರ್ಷದಲ್ಲಿ ನಿರಂತರವಾಗಿ ಈ ಇಲಾಖೆಯನ್ನ, ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಸರ್ಕಾರದ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಅನೇಕ ಕಾರ್ಯಕ್ರಮವನ್ನ ರೂಪಿಸ್ತಕ್ಕಂಥದ್ರಲ್ಲಿ ಬಹಳ ಯಶಸ್ವಿಯಾಗಿ ನಮ್ಮ ಸಂತೋಷ್ ಲಾಡ್ ಅವರು ಕೆಲಸ ಮಾಡಿದ್ದಾರೆ. ಈ ತರ ಹಿಂದೆ ಸರ್ಕಾರಗಳು ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡ್ಲಿಲ್ಲ? ಹಿಂದೆ ಸರ್ಕಾರಗಳು ಮುಖ್ಯಮಂತ್ರಿಗಳು ಬಂದು ಏನೇನೋ ಹೇಳ್ತಾರಲ್ಲಪ್ಪ, ಯಾವುದೋ ಒಂದು ನೀರು ಒಂದು ಬಾವಿಗೆ ಒಂದು ಕಲ್ಲು ಹಾಕಿದ್ರೆ ಅದು ಏನೇನೋ ಅತ್ತಾಗಿತ್ತಾಗ ಕೆದರುತ್ತೆ, ಹಂಗೆ ಏನೋ ಒಂದು ಮಾತಾಡ್ಬಿಟ್ಟು ಹೋಗ್ಬಿಡ್ತಾರೆ. ಎಲ್ಲರ ಮನಸ್ಸು ಹೌದಾ ನಿಜನಾ, ಸಿದ್ದರಾಮಯ್ಯ ಬಗ್ಗೆ ಒಂದು, ಡಿ ಕೆ ಬಗ್ಗೆ ಒಂದು, ಸಂತೋಷ್ ಬಗ್ಗೆ ಒಂದು, ನನ್ನ ಬಗ್ಗೆ ಒಂದು ಏನೋ ಹೇಳ್ಬಿಟ್ರೆ ನಿಮ್ಗೆಲ್ಲ ಅನುಮಾನ ಬಂದ್ಬಿಡುತ್ತೆ, ಇರಬಹುದಾ ಸತ್ಯ ಅಂತ. ಆಯ್ತು, ಅವರು ಕೊಟ್ಟಾಗ ಜವಾಬ್ದಾರಿಯಿಂದ ಏನ್ ಮಾಡಿದ್ರು ಅನ್ನೋದು ನೋಡ್ಬೇಕಲ್ಲ. ಅವರು ನಮ್ಮಂಗೆ ಈ ಸರ್ಕಾರದ ಚುಕ್ಕಾಣಿ ಹಿಡಿದಾಗ ಐದು ವರ್ಷ ನಿಮ್ಮಂತವ್ರನ್ನ ಯಾಕೆ ಗುರುತಿಸ್ಲಿಲ್ಲ, ನಿಮ್ಗೆ ಯಾಕೆ ಈ ಕಾರ್ಯಕ್ರಮನ ಕೊಡ್ಲಿಲ್ಲ?